ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಒಂದು ತುಂಬ ಸೂಕ್ಷ್ಮವಾದಂಥ ವಿಚಾರನ ತಮ್ಮೊಂದಿಗೆ ಹಂಚ್ಕೊಬೇಕು ಅಂತೇಳಿ ಇವತ್ತು ಈ ವಿಡಿಯೋನ ಮಾಡಿರುವಂಥದ್ದು. ಈಗಷ್ಟೇ ನಾಲ್ಕೈದು ದಿನಗಳ ಹಿಂದೆ ಒಂದು ಪ್ರಕರಣ ಬೆಳಕಿಗೆ ಬಂದಂಥದ್ದು. ಏನು ಪ್ರಕರಣ ಅಂತೇಳಿದ್ರೆ, ಬಿಡದಿನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಹತ್ರದಲ್ಲೇ ಇರುವಂಥ ಒಂದು ಹಕ್ಕಿಪಿಕ್ಕಿ ಜನಾಂಗದ ಒಂದು ಮಗು ಹೀನಾಯವಾಗಿ ಅತ್ಯಾಚಾರ ಮಾಡಿ, ಗುಂಪು ಅತ್ಯಾಚಾರ ಮಾಡಿ, ಅಲ್ಲೇ ತದನಂತರ ಆ ಮಗುವನ್ನ ವಿಕಾರವಾಗಿ ತೀರ ವಿಕೃತತನದಿಂದ ಕೊಲೆ ಮಾಡಿರುವಂಥ ಪ್ರಕರಣ ನಾವು ನೀವೆಲ್ಲರೂ ಕೂಡ ನೋಡಿದ್ದೀವಿ. ಆದರೆ ವಿಪರ್ಯಾಸ, ದುರಂತ ಅಂದರೆ ಈ ಪ್ರಕರಣ ಹೆಚ್ಚು ಬೆಳಕಿಗೆ ಬರಲೇ ಇಲ್ಲ. ಕಾರಣ ಏನಪ್ಪ ಅಂತಂದರೆ, ಆ ಮಗು ಒಂದು ಅಲೆಮಾರಿ ಜನಾಂಗದ ಮಗು. ಈ ಕಾರಣಕ್ಕೇ ಪ್ರತಿಷ್ಠಿತ ಜನಾಂಗದ ಅಥವಾ ಪ್ರತಿಷ್ಠಿತ ಮೇಲ್ವರ್ಗದ ಕುಟುಂಬದ ಮಕ್ಕಳುಗಳಾಗಿರೋ ಇದೆಲ್ಲ ಎಷ್ಟೆಲ್ಲ ರೂಪುರೇಷೆಗಳನ್ನ ಕೊಡ್ತಾಯಿದ್ರು. ಆದರೆ ಒಂದು ತೀರಾ ತಳಮಟ್ಟದ ಜನಾಂಗದ ಒಂದು ಮಗು ಅಂತೇಳಿ ಈ ಪ್ರಕರಣನ ಮುಚ್ಚಾಕಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡುವಂಥದ್ದು. ನಾವು ಎಲ್ಲಿದ್ದೀವಿ? ನಾವು ಕರ್ನ ಕರುನಾಡಲ್ಲಿ, ಕರ್ನಾಟಕದಲ್ಲಿದ್ದೀವಾ ಅಥವಾ ಬೇರೆ ಯಾವ್ದಾದ್ರು ರಾಜ್ಯದಲ್ಲಿದ್ದೀವಾ ಅಂತೇಳಿ ನನಗಂತೂ ಅನ್ನಿಸ್ತಿರುವಂಥದ್ದು ಸತ್ಯ. ಯಾಕೆ ಅಂದರೆ ಪ್ರತಿಯೊಂದು ಜನನೂ ಕೂಡ ನಮ್ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ ಅಲ್ವಾ? ಪ್ರತಿ ಕುಟುಂಬದಲ್ಲೂ ಕೂಡ ಹೆಣ್ಣು ಗಂಡು ಎರಡು ಮಕ್ಕಳುಗಳು ಇದ್ದಾರೆ. ನನಗನ್ಸಿದ್ದು ಎಲ್ಲೋ ಒಂದು ಕಡೆ ನಾವು ಸಂಸ್ಕಾರಗಳನ್ನ, ಮಾನವೀಯತೆಯನ್ನು ಗಾಳಿಗೆ ತೂರ್ತಾ ಇರೋದ್ರ ಜೊತೆಗೆ ಮಕ್ಳುಗಳನ್ನ ಬೆಳೆಸುವಂಥದ್ದು ರೀತಿ ನೀತಿ ಸಂಸ್ಕಾರಗಳು, ಮಾನವೀಯ ಮೌಲ್ಯಗಳನ್ನ ನಾವು ಮಕ್ಕಳಿಗೆ ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸ ಕೊಡಿಸೋ, ಆಧುನಿಕ ವಿದ್ಯಾಭ್ಯಾಸ ಕೊಡಿಸೋ ರಭಸದಲ್ಲಿ ನಾವು ಮಕ್ಳುಗಳಿಗೆ ಈ ಸಂಸ್ಕಾರಗಳನ್ನ ನಾವು ದೂರ ಇಡ್ತಾ ಇದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ಏಕೆಂದರೆ ಈ ಇಲ್ಲ ಅವರು ಮಕ್ಳುಗಳಿಗೆ ನಾವು ಇದೆಲ್ಲ ಕೊಡ್ತು ಅಂದರೆ ಇಂಥ ಅಹಿತಕರ ಘಟನೆಗಳು, ಇಂಥ ಹೀನಾಯ ಕೃತ್ಯಗಳು ನಮ್ಮ ಕಣ್ಮುಂದೆ ಅಥವಾ ನಮ್ಮ ಸಮಾಜದಲ್ಲಿ ಬೆಳಕಿಗೆ ಬರೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅಥವಾ ಒಂದರಿಂದ ಒಂದು ಸಂಖ್ಯೆಗಳು ಲೆಕ್ಕ ಇಲ್ಲದೆ ಇರುವಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಿದ್ದಾವೆ ಅಂದರೆ ನೀವೇ ಯೋಚನೆ ಮಾಡಿ ನಾವೆಲ್ಲರೂ ಕೂಡ ಎಲ್ಲಿದ್ದೀವಿ ಅಂತೇಳಿ. ಸೊ ಸಮಾಜ ನಮ್ಮನ್ನು ಅಥವಾ ನಮ್ಮ ಮುಂದಿನ ಯುವ ಜನಾಂಗನ ಎತ್ತ ಕೊಂಡೊಯ್ತಾ ಇದೆ ಅಂತೇಳಿ ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಸಾಮಾನ್ಯ ನಾನು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಅನುದಾನಿತ ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ನಾವು ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಎಷ್ಟೊಂದು ಸರಿ ಪ್ರಕರಣಗಳಲ್ಲಿ ನಮಗೆ ಬೆಳಕು ಬರುವಂಥದ್ದು ಮಕ್ಕಳುಗಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಯಾವುದು ಅನ್ನೋದೇ ಅರಿವಿಲ್ಲದೆ ಇರುವಂಥದ್ದು. ಅದು ಹೈಯರ್ ಎಜುಕೇಷನ್ಗಳನ್ನ ಅವ್ರು ಮಾಡ್ತಿರ್ತಾರೆ. ಆದರೆ ಮಕ್ಕಳುಗಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ಗಳ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರುವಂಥದ್ದು ಕೂಡ ಇಂಥ ಘಟನೆಗಳಿಗೆ ಎಲ್ಲೋ ಒಂದು ಕಡೆ ಕಾರಣ ಅಂತ ನನಗನ್ನಿಸ್ತಿದೆ. ಏಕೆಂದರೆ ಶಾಲೆಗಳಲ್ಲಿ ನಾವು ಪಠ್ಯೇತರ ಚಟುವಟಿಕೆಗೆ ಪಠ್ಯ ಚಟುವಟಿಕೆಗಳಿಗೆ ಎಷ್ಟು ಒತ್ತು ಕೊಡ್ತೀವೋ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಶಿಕ್ಷಣ ಇಲಾಖೆ ಇಷ್ಟೇ ಒತ್ತನ್ನು, ಅಷ್ಟೇ ಪೂರಕವಾದಂಥ ಒತ್ತನ್ನು ಕೊಡುವಂಥದ್ದು ತುಂಬ ಅಗತ್ಯ, ಅನಿವಾರ್ಯ ಕೂಡ ಇದೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ನಮ್ಮ ನಮ್ಮ ಕುಟುಂಬಗಳಲ್ಲಿ ನಾವೇನು ಹೆತ್ತವರು ಅಥವಾ ಮಕ್ಕಳುಗಳನ್ನ ಹಡ್ದಂಥವ್ರು ಇದ್ದೀವಿ, ತಂದೆ ತಾಯಿ ಇಬ್ಬರದು ಕೂಡ ಮಕ್ಕಳನ್ನ ಬೆಳೆಸುವಂಥ ರೀತಿ ನೀತಿನಲ್ಲಿ ಸಮಾನವಾದಂಥ ಪಾತ್ರ, ಜವಾಬ್ದಾರಿ ಅಥವಾ ಹೆಗ್ಲು ಮೇಲೆ ನಮ್ಮ ಮೇಲೆ ಆ ಭಾರ ಇರೋದ್ರಿಂದ ನಮ್ಮ ನಮ್ಮ ಮಕ್ಕಳುಗಳಿಗೆ ಮನೆ ಮಟ್ಟದಲ್ಲಿ ಮೊದಲನೇದು ನಾವು ಶಿಕ್ಷಣ ಕೊಡುವಂಥದ್ದು ಹೆತ್ತವರ ಆದ್ಯ ಕರ್ತವ್ಯ. ಈ ಶಿಕ್ಷಣ ನಾವು ಕೊಟ್ಟಿದ್ದಿಲ್ಲ ಅಂದರೆ ನಾವು ಮಕ್ಕಳುಗಳು ಇವಾಗ ಕೆಲವು ಅಷ್ಟೇ ಪ್ರಕರಣಗಳಾಗ್ತಿದೆ, ಇನ್ನು ಹೋಗ್ತಾ ಹೋಗ್ತಾ ಇಂಥ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋದರೆ ಗಂಡು ಮಕ್ಕಳೂ ಬೆಳೆಸುವಂಥದ್ದು ಕಷ್ಟ ಆಗುತ್ತೆ, ಹೆಣ್ಮಕ್ಳು ಬೆಳೆಸುವಂಥದ್ದು ಕೂಡ ಕಷ್ಟ ಆಗುತ್ತೆ. ಅವ್ರ ಮುಂದಿನ ಭವಿಷ್ಯ ಮತ್ತೆಲ್ಲೋ ಒಂದು ಕಡೆಗೆ ಕೊಂಡೊಯ್ಯುವಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಎದುರಿಸಬೇಕಾಗುತ್ತೆ. ಸೊ ಅದಕ್ಕೆ ನಾನು ಹೇಳುವಂಥದ್ದು, ಯಾರ್ಯಾರ ಮನೆಯಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಇದ್ದಾರೋ ಅಥವಾ ಬರೀ ಹೆಣ್ಮಕ್ಳೇ ಇದ್ದಾರಾ ಅಥವಾ ಗಂಡು ಮಕ್ಕಳೇ ಇದ್ದಾರಾ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಒಟ್ಟಾರೆ ನಮಗೆ ಮಕ್ಕಳು ಅಂದರೆ ಎಲ್ಲರೂ ಒಂದೇ. ಸೊ ಮಗು ಅಂತ ನಮ್ಮ ಮನೆಯಲ್ಲಿ ಯಾವುದು ಮಕ್ಕಳಿರ್ತಾರೆ, ಏನು ಆ ಹುಟ್ಟಿದ ಮಗುವಿಂದ ಹಿಡಿದು ಅಥವಾ ತಾಯಿ ಗರ್ಭದಲ್ಲಿರುವಂಥ ಮಗುವಿಂದ ಹಿಡಿದು ಇಪ್ಪತ್ತೆರಡು ವರ್ಷದ, ನನಗೆ ಸಾಮಾನ್ಯ ಸರ್ಕಾರ ಹದಿನೆಂಟು ವರ್ಷ ಅನ್ನುತ್ತೆ, ನನ್ನ ಪ್ರಕಾರ ಇಪ್ಪತ್ತೆರಡು ವರ್ಷದವರೆಗೂ ಕೂಡ ಅವ್ರನ್ನ ಅಥವಾ ಇಪ್ಪತ್ತೊಂದು ವರ್ಷದವರೆಗೂ ಕೂಡ ನಾವು ಮಕ್ಕಳು ಅಂತಲೇ ಕನ್ಸಿಡರ್ ಮಾಡಿ ಆ ಮಕ್ಕಳುಗಳಿಗೆ ಮಾನವೀಯ ಮೌಲ್ಯಗಳನ್ನ ನಾವು ಧಾರೆ ಎರಿಬೇಕು. ಜೊತೆಗೆ ಸುತ್ತಲಿನ ನೆರೆಹೊರೆ ಪರಿಸರದಲ್ಲಿ ಆ ಮಕ್ಕಳುಗಳು ಹೇಗಿರಬೇಕು ಅನ್ನುವಂಥದ್ದನ್ನ ನಮ್ಮ ಮಕ್ಕಳಿಗೆ ಶಿಕ್ಷಣನ ಕೊಡಲೇಬೇಕು ತಂದೆ ತಾಯಿಗಳು. ಜೊತೆಗೆ ಮನೆಯಲ್ಲಿ ನಾವು ಕೂಡು ಕುಟುಂಬಗಳು, ಅವಿಭಕ್ತ ಕುಟುಂಬಗಳಿದ್ರೂ ಕೂಡ ಕುಟುಂಬ ಯಾವುದೇ ಇರಲಿ, ಆ ಮಕ್ಕಳುಗಳಿಗೆ ಆದಷ್ಟು ನಾವು ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಅವೇರ್ನೆಸ್ಸು ಅಥವಾ ಅರಿವು ಮೂಡಿಸೋದ್ರ ಜೊತೆಗೆ ನಮ್ಮ ಮನೇಲಿರೋ ಮಕ್ಕಳುಗಳಿಗೆ ಒಳಿತು ಕೆಡುಕುಗಳ ಬಗ್ಗೆ ನಾವು ಸ್ವಲ್ಪ ಅನುಭವಗಳನ್ನ ಅಥವಾ ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗಬೇಕು, ಹೇಳ್ತಾ ಹೋಗಬೇಕು, ಅವ್ರನ್ನ ಮಾನಸಿಕವಾಗಿ ಸದೃಢರ ಮಾಡ್ತಾ ಹೋಗ್ತಾ ಇರಬೇಕು. ಅವಾಗಷ್ಟೇ ಇಂಥ ಅಹಿತಕರ ಘಟನೆಗಳಿಂದ ಮಕ್ಕಳುಗಳನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯ ನೋಡಿ, ನನಗೆ ಮಗ ಇದ್ದಾನೆ, ಇಪ್ಪತ್ತ್ಮೂರು ವರ್ಷ ಮಗ ಇದ್ದಾನೆ. ನನಗೆ ನನ್ನ ಫ್ಯಾಮಿಲಿಲೆಲ್ಲ ಹೇಳ್ತಿರ್ತಾರೆ, ನನ್ನ ಮಗ ಇವತ್ತಿಗೂ ಕೂಡ ನನ್ನ ಜೊತೆನೇ ಮಲಗ್ತಾನೆ, ನನ್ನ ಜೊತೆ ಮಲಗ್ತಾನೆ ನನ್ನ ಮಗ. ಮತ್ತು ಅವನಿಗೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂದರೆ ಅದು ಯಾವುದೇ ರೀತಿ ವ್ಯತ್ಯಾಸ ಇಲ್ಲ, ಈಕ್ವಲ್ ಆಗಿ ನೋಡುವಂಥದ್ದು. ನಮ್ಮ ರಿಲೇಟಿವ್ ಎಲ್ಲ ಹೇಳ್ತಾರೆ, ಅಯ್ಯೋ ಇಷ್ಟು ದೊಡ್ಡ ಮಗ ಇದ್ದರೂ ಕೂಡ ಇವನ್ನ ಜೊತೆಲೇ ಇಟ್ಕೊ ಓಡಾಡ್ತೀರಾ ಅಂತ. ಹೌದು, ಈಗ ಅವನಿಗೆ ಆ ಥರ ನಾನು ಇಟ್ಟಿರೋದಕ್ಕೆ ಏನಾಗ್ತಿದೆ, ಅವನಿಗೆ ಬೇರೆ ಹೆಣ್ಮಕ್ಳುಗಳನ್ನ ಅವನು ಬೇರೆ ರೀತಿ ನೋಡೋದಕ್ಕೆ ಚಾನ್ಸೇ ಇಲ್ಲ. ಏಕೆಂದರೆ ಅವನಿಗೆ ತಾಯಿ ಅಂದರೆ ಏನು, ಅಕ್ಕ ತಂಗಿಯರಂದರೆ ಏನು, ಅದನ್ನೆಲ್ಲವೂ ಕೂಡ ನನ್ನ ಫ್ಯಾಮಿಲಿನಲ್ಲಿ ನನ್ನ ಮಗುಗೆ ನಾನು ಧಾರೆ ಎರ್ದಿದ್ದೀನಿ. ಇವತ್ತಿಗೂ ಅವನು ನನ್ನ ಅಣ್ಣನ ಮಗಳಿದ್ದಾಳೆ, ಅಕ್ಕನ ಮಗಳಿದ್ದಾಳೆ, ನಮ್ಮ ಮನೆಯಲ್ಲೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ಅವರಿಬ್ಬರೂ ಅವನು ನನಗೆ ಎಷ್ಟು ಗೌರವ ಕೊಡ್ತಾನೋ ಅಷ್ಟೇ ಗೌರವನ, ಅಷ್ಟೇ ಪ್ರೀತಿನ ಆ ಎರಡೂ ಹೆಣ್ಮಕ್ಳುಗಳಿಗೆ ಕೊಡ್ತಾನೆ. ನನ್ನ ಅಕ್ಕನ ಮಗಳಿಗೂ ಕೊಡ್ತಾನೆ, ನನ್ನ ಅಣ್ಣನ ಮಗಳಿಗೂ ಕೊಡ್ತಾನೆ. ಈಗ ನೀವು ನೋಡ್ಬೇಕು, ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮಾಮನ ಮಗಳು ಅಂತೇಳಿದ್ರೆ ಅದು ವರ್ಷೆ ಇರುತ್ತೆ, ಅದು ಬೇರೆ ರೀತಿ ನೋಡುವಂಥದ್ದು ಇರುತ್ತೆ. ಸೊ ನನ್ನ ಮನೆಯಲ್ಲಿ ನನ್ನ ಮಗ ಅವಳನ್ನ ಅಣ್ಣನ ಮಗಳನ್ನ ತಂಗಿ ಅಂತಲೇ ಟ್ರೀಟ್ ಮಾಡ್ತಾನೆ. ಅಣ್ಣನ ಮಗಳು ನನ್ನ ಮಗಂಗೆ ಅಣ್ಣ ಅಂತ ಕರೀತಾಳೆ. ಸೊ ಯಾಕೆ ಇದು ಅಂತ ಅಂದರೆ, ಮನೆಗಳಲ್ಲಿ ನಾವು ಈ ಭಾವನೆಗಳನ್ನ ಮಕ್ಕಳಲ್ಲಿ ಬಿತ್ತರಿಸ್ಬೇಕು. ಬಿತ್ತರಿಸ್ ಸೊ ಅದನ್ನು ಬರಬಾರ್ದು ಅಂತೇನಿಲ್ಲ, ತಪ್ಪು ಇರಲಿ, ಅವರಿದ್ದರೆ ಇರಲಿ, ಬಟ್ ವಾತಾವರಣದಲ್ಲಿ ನಾವು ಮಕ್ಕಳು ಮಕ್ಕಳಿಗೆ ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕು ಅನ್ನುವಂಥದ್ದನ್ನ ನಾವು ಕುಟುಂಬದಲ್ಲೇ ಕಲಿಸ್ಬೇಕು. ಸೊ ಪ್ರತಿ ತಾಯಿ ಆದಂಥವ್ರು, ತಂದೆ ಆದಂಥವ್ರು ಎತ್ತವ್ರ ಕಷ್ಟ ಸುಖಗಳನ್ನ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಕೆಲವು ಮಕ್ಳುಗಳು ನಾವು ನೋ ಮಕ್ಳುಗಳಿಗೆ ನಾವು ನೋಡ್ತಾ ಇರ್ತೀವಿ, ತುಂಬ ಸ್ಕೂಲ್ಗಳಲ್ಲಿ ನಾನು ಟ್ರೈನಿಂಗ್ಗಳನ್ನ ಕೊಡುವಾಗ ತಂದೆ ತಾಯಿಗಳ ಕಷ್ಟ ಮಕ್ಕಳು ಗೊತ್ತೇ ಇರೋದಿಲ್ಲ. ಈಗಿನ ತಂದೆ ತಾಯಿಗಳದ್ದು ಒಂದೇ ಒಂದು ಏನಪ್ಪ ಅಂದರೆ, ನಾವು ಪಟ್ಟಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅನ್ನುವಂಥದ್ದು ಒಂದು ಬ್ರಾಂಡೆಡ್ ಮಾಡಿಬಿಟ್ಟಿದ್ದಾರೆ. ನಾನು ಹೇಳುವಂಥದ್ದು, ನಾವು ಪಡೋ ಕಷ್ಟ ಅಂದರೆ ಎತ್ತವ್ರು ಪಡೋ ಕಷ್ಟ ಮಕ್ಳಿಗೆ ಯಾಕೆ ಗೊತ್ತಾಗಬಾರ್ದು, ಗೊತ್ತಾಗಬೇಕು ಅನ್ನುವಂಥದ್ದು ನನ್ನ ವಾದ. ಮಕ್ಕಳಿಗೆ ಗೊತ್ತಾದರೆ ಏನಾಗುತ್ತೆ ಅಂದರೆ, ಅಪ್ಪ ಅಮ್ಮನ ಕಷ್ಟ ಗೊತ್ತಾಯಿತು ಅಂದರೆ ಮುಂದೆ ಅವರು ಅವ್ರ ಜೀವನನ ಹೇಗೆ ರೂಪಿಸ್ಕೊಳ್ಬೇಕು ಅನ್ನುವಂಥದ್ದು ಅವ್ರಿಗೆ ಒಂದು ಇದಾಗೋದು, ಅರಿವು ಮೂಡುತ್ತೆ. ಅಥವಾ ಅವ್ರು ಆ ಸ್ಥಿತಿಗತಿಗಳಿಗೆ ಹೊಂದಾಣಿಕೆ ಹೋಗ್ತಾ ಆಗ್ತಾ ಹೊಂದಾಣಿಕೆ ಆಗ್ತಾ ಹೋಗ್ತಾ ಇರ್ತಾರೆ. ನಿನ್ನೆ ನನ್ನ ಫ್ರೆಂಡ್ ಬಂದಿದ್ದರು, ಅವರೊಬ್ಬರು ಅಡ್ವೊಕೇಟು. ಅವ್ರು ಹೇಳ್ತಾ ಇದ್ರು, ಅವ್ರ ಮಗಳಿಗೆ ಅವರು ಇವಾಗ ಅಡ್ಮಿಷನ್ ಮಾಡೋದಿದೆ, ಪಾಪ ಅಡ್ಮಿಷನ್ ಕೊಟ್ಟು ಟೋಕನ್ ಅಮೌಂಟ್ ಕೊಟ್ಟು ಕಾಲೇಜ್ಗೆ ಅಡ್ಮಿಷನ್ ಮಾಡಿದ್ದಾರೆ. ಏನೋ ಪ್ರಾಬ್ಲಮ್ ಆಗಿ, ಹೆಲ್ತ್ ವಿಸಸ್ ಏನೋ ಪ್ರಾಬ್ಲಮ್ ಆಗಿ ಅವ್ರು ಅಡ್ಮಿಷನ್ ಮಾಡಿದ್ದಿಲ್ಲ. ಬಟ್ ಆ ಮಗು ನಾನು ಇವತ್ತೇ ನಾನು ಕಾಲೇಜ್ಗೆ ಹೋಗಬೇಕು, ಇವತ್ತೇ ನಾನು ಕಾಲೇಜ್ಗೆ ಹೋಗ್ಬೇಕು, ಅವ್ಳಿಗೆ ಗೊತ್ತಿಲ್ಲ ಪರಿಸ್ಥಿತಿ ಏನಂದರೆ ಏನೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವು ಫೀಸ್ ಕಟ್ಬೇಕು, ನಾನು ಅಡ್ಮಿಷನ್ ಕಾಲೇಜ್ಗೆ ಹೋಗ್ಬೇಕು, ಫಸ್ಟ್ ಪಿ ಯು ಸ್ಟೂಡೆಂಟು, ನಾನು ಕಾಲೇಜ್ಗೆ ಹೋಗ್ಬೇಕು ಅಂತಾಳೆ. ಸೊ ಹಾಗಿದ್ರೆ ಪೇರೆಂಟ್ಸ್ ಏನು ಮಾಡ್ತಾರೆ? ಆವಾಗ ನಾವು ಕಾಲೇಜ್ ಪ್ರಿನ್ಸಿಪಾಲ್ಗೆ ಫೋನ್ ಮಾಡಿ ಈ ಥರ ಟೈಮ್ ಕೊಡಿ, ಇನ್ನು ಒಂದನೇ ತಾರೀಕುವರೆಗೆ ಟೈಮ್ ಇದೆ, ಅಡ್ಮಿಷನ್ ಮಾಡ್ತೀವಿ, ಬೇಕಿದ್ರೆ ಮಗು ಕಳಿಸ್ಕೊಡ್ತೀವಿ, ಅಯ್ಯೋ ಖಂಡಿತ ಕಳಿಸ್ಕೊಡಿ ಅಂತೇಳಿ ಅವ್ರು ಪರ್ಮಿಷನ್ ಕೊಟ್ಟರು. ಕೊಟ್ಟಿಲ್ಲ ಅಂದಿದ್ರೆ ಮೆಂಟಲಿ ಮಕ್ಕಳು ಪೇರೆಂಟ್ಸ್ಗಳನ್ನ ಹರಾಸ್ಮೆಂಟ್ ಮಾಡುವಂಥದ್ದು, ಕಿರುಕುಳಗಳನ್ನ ಕೊಡುವಂಥದ್ದು, ಒತ್ತಡಗಳನ್ನ ಹೇರುವಂಥದ್ದು, ಮಾನಸಿಕ ಒತ್ತಡ ಅನ್ನುವಂಥದ್ದು ತುಂಬ ಸಹಿಸೋಕ್ಕಾಗದೇ ಇರುವಂಥದ್ದು. ಸೊ ನಾನು ಹೇಳೋದು, ಮಕ್ಳುಗಳಿಗೆ ನಮ್ಮ ಪರಿಸ್ಥಿತಿಗಳನ್ನ ನಾವು ಅರ್ಥ ಮಾಡಿಸಿದ್ರೆ ಮಕ್ಳುಗಳು ತ ಚಿಕ್ಕವರಿದ್ದಾಗಲೇ ತಂದೆ ತಾಯಿಗಳ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಆ ಕುಟುಂಬಗಳ ಪರಿಸ್ಥಿತಿಗೆ ಹೊಂದಾಣಿಕೆ ಆಗ್ತಾ ಬೇಕು ಬೇಡಗಳು ಯಾವುದು ನಾವು ತಗೊಬೇಕು, ಯಾವುದನ್ನು ತಗೋಬಾರ್ದು ಅನ್ನುವಂಥದ್ದನ್ನ ಅವರು ಸ್ವೀಕರಿಸ್ತಾ ಹೋಗ್ತಾರೆ. ಸೊ ನಾವೇನು ಹೇಳ್ದೆ ಮಕ್ಕಳು ನಾವು ಪಟ್ಟ ಕಷ್ಟ ಏನೂ ಅವರು ಪರ ಪಡೋದು ಬೇಡ, ಅವ್ರು ಆರಾಮ್ಸೆ ಇರಲಿ ಆರಾಮ್ಸೆ ಇರಲಿ ಅಂತ ಅಂದ್ಬಿಟ್ರೆ, ಹಾಗಿದ್ರೆ ತಂದೆ ತಾಯಿ ಎತ್ತೋರ್ ಕಷ್ಟ ಯಾವಾಗ ತಿಳ್ಕೊತಾರೆ ಮಕ್ಳುಗಳು ಅಲ್ವಾ? ಸೊ ಬಾಲ್ಯದಲ್ಲಿನೇ ನಾವು ನಮ್ಮ ಸ್ಥಿತಿಗತಿಗಳನ್ನ, ಅಂದರೆ ನಮ್ಮ ಅಂದರೆ ಹೆತ್ತೋರ್ ಸ್ಥಿತಿಗತಿಗಳನ್ನ ಮಕ್ಳುಗಳಿಗೆ ನಾವು ತಿಳಿಸ್ತಾ ಹೋಗ್ಬೇಕು. ತಿಳಿಸ್ತಾ ಹೋದಂತೆ ಮಕ್ಳುಗಳನ್ನ ಬೆಳೆಸೋ ರೀತಿನ ತಂದೆ ತಾಯಿಗಳಿಬ್ಬರು ಕೂಡ ಜವಾಬ್ದಾರಿನ ತಗೊಬೇಕು. ಅವ್ರು ಕೆಲ್ಸಕ್ಕೆ ಹೋಗ್ತಿದ್ದಾರಾ, ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದಾರಾ, ಅಥವಾ ಬೇರೆ ಖಾಸಗಿ ಸಂಸ್ಥೆಗಳಲ್ಲಿ ಎಲ್ಲಿ ಯಾರು ಕೆಲಸ ಮಾಡ ಅವ್ರು ಯಾವ್ದಾದ್ರು ಕೆಲಸ ಮಾಡಲಿ, ಆದರೆ ಮಕ್ಕಳಿಗೆ ತಂದೆ ತಾಯಿಗಳು ಇಬ್ಬರು ಕೂಡ ಸರಿ ಸಮಾನವಾಗಿ ಜವಾಬ್ದಾರಿಗಳನ್ನ ಹೊತ್ತು ಹೆಣ್ಣು ಮಕ್ಕಳು ಸ್ಥಾನಮಾನಗಳೇನು, ಗಂಡು ಮಕ್ಕಳು ಸ್ಥಾನಮಾನಗಳೇನು, ಅವ್ರನ್ನ ಯಾವ ರೀತಿ ನೋಡಬೇಕು, ಬೇರೆ ಹೆಣ್ಮಕ್ಳುಗಳ್ನ ಯಾವ ರೀತಿ ಅವ್ರು ಗೌರವಿಸಬೇಕು, ಆ ಮಕ್ಳ ಜೊತೆ ಹೇಗೆ ನಡ್ಕೋಬೇಕು ಅಂತೇಳಿ ನಾವು ಅವ್ರಿಗೆ ತಲೆಗೆ ತುಂಬ್ತಾ ಹೋಗ್ಬೇಕು, ಮನ್ಸಿಗೆ ತುಂಬ್ತಾ ಹೋಗ್ಬೇಕು. ಮತ್ತೊಂದು ಪ್ರಕರಣ ನನಗೆ ಗಮನಿಸ್ದಂಗೆ ರೂರಲ್ ಏರಿಯಾದ, ನಾನು ಕೂಡ ರೂರಲ್ ಏರಿಯಾದಲ್ಲೇ ಇರುವಂಥದ್ದು. ನಮ್ಮಲ್ಲಿ ಮಕ್ಕಳು ಒಂದು ಮೆಚುರಿಟಿ ಏಜಿಗೆ ಬರ್ತಿರುವಂಥ ಹೆಣ್ಮಕ್ಳು ಗಂಡು ಮಕ್ಕಳಲ್ಲಿ ಇದು ಸಾಮಾನ್ಯ ಒಂದು ಅಥವಾ ಹೆಚ್ಚು ಅದಕ್ಕಿಂತ ಹೆಚ್ಚಿರುವಂಥ ಮಕ್ಕಳುಗಳು ಇರುವಂಥ ಫ್ಯಾಮಿಲಿಗಳಲ್ಲಿ ಈ ಒಂದು ತಪ್ಪು ಮಾಡ್ತಾರೆ ಪೇರೆಂಟ್ಸ್ಗಳು. ಏನು ತಪ್ಪು ಮಾಡ್ತಾರೆ? ಆ ಹೆಣ್ಣು ಮಗುಗೆ ಹನ್ನೊಂದು ವರ್ಷ ತುಂಬ್ತಿದ್ದಾಗೇನೆ ಆ ಮ ಅವಳ ಜೊತೆ ಹುಟ್ಟಿರುವಂಥ ಅಣ್ಣ ತಮ್ಮ ಯಾರು ಇದ್ದರೆ ತಕ್ಷಣ ಬೇರ್ಪಡಿಸ್ಬಿಡ್ತಾರೆ. ಒಂದು ಮೆಚುರಿಟಿ ಋತುಮಾನದ ಸಮಯ ಹತ್ರ ಬರ್ತಿದ್ದಂಗೆ ಆ ಮಗುನ ಫಿಸಿಕಲಿ ದೂರ ಮಾಡಿಬಿಡ್ತಾರೆ. ಒಂದು ಕಡೆ ಮಲಗಿಸೋದಿರಲಿ, ಹೆಚ್ಚು ಮಾತಾಡ್ಸೋದಿರಲಿ, ಇನ್ನು ಮತ್ತು ಒಟ್ಟೊಟ್ಟಿಗೆ ಕೂರೋದು, ಮೈಕೈ ಮುಟ್ಟೋದು, ಏನೋ ಅವ್ರು ಪ್ರೀತಿಯಿಂದ ಮುಟ್ತಾ ಇರ್ತಾರೆ, ಅವನ್ನೆಲ್ಲವೂ ಕೂಡ ಪೇರೆಂಟ್ಸ್ಗಳು ಅವಾಯ್ಡ್ ಮಾಡ್ತಾ ಬರ್ತಾರೆ. ಅವಾಯ್ಡ್ ಮಾಡ್ತಾ ಬರ್ತಿದ್ದಾಗ ಏನಾಗುತ್ತೆ, ಒಂದೇ ಕುಟುಂಬದಲ್ಲಿರುವಂಥ ಮಕ್ಕಳಾದರೂ ಕೂಡ ಆ ಮಕ್ಳುಗಳಿಗೆ ಅದು ಕ್ಯೂರಿಯಾಸಿಟಿ ಬರ್ತಾ ಹೋಗ್ತದೆ. ಉದಾಹರಣೆಗೆ ನಾನು ಹೇಳ್ತಾ ಇರ್ತೀನಿ, ಯಾವುದೋ ಒಂದು ದೂರದರ್ಶನ ಅಥವಾ ಯಾವುದೋ ಒಂದು ಚಾನಲ್ನಲ್ಲಿ ಟಿ ವಿ ಹಾಕಿ ನೋಡ್ತಾ ಇರ್ತೀರ, ಯಾವುದೋ ಸೆಕ್ಸುವಲ್ ಅಥವಾ ಇದು ಅವ್ರಿಗೆ ನಾಲ್ಕು ಕಡೆ ನಡೆಯುವಂಥ ಪ್ರಕರಣಗಳ್ದು ಯಾವ್ದಾದ್ರು ಯಾವ್ದಾದ್ರು ಒಂದು ಸೀನ್ ಬಂದರೆ ತಕ್ಷಣ ಪೇರೆಂಟ್ಸ್ಗಳು ಚಕ್ ಅಂತ ಚಾನಲ್ ಚೇಂಜ್ ಮಾಡ್ತಾರೆ. ಅದನ್ನು ಮಾಡಬಾರ್ದು. ಚಾನಲ್ ಚೇಂಜ್ ಮಾಡಿದಾಗ ಏನು ಮಾಡುತ್ತೆ, ಮಕ್ಳಿಗೆ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಅಂಥ ಪ್ರಕರಣ ಯಾವುದೋ ಬಂದಾಗ ಪೇರೆಂಟ್ಸ್ಗಳು ಇಲ್ಲದೆ ಆದಾಗ ಆ ಮಕ್ಳುಗಳು ಅದನ್ನು ನೋಡೋದಕ್ಕೆ ಶುರು ಮಾಡ್ತಾರೆ. ಆಗ ಮನಸ್ಸು ಚಂಚಲತೆಯಿಂದ ಹೋಗ್ತಾ ಇರುತ್ತೆ. ಅದಕ್ಕೆ ನಾನು ಹೇಳೋದು, ಯಾವುದೇ ಮಕ್ಕಳನ್ನ ಕೂಡು ಕುಟುಂಬದಲ್ಲಿ ಇರುವಂಥವ್ರು ಅಥವಾ ಒಂದಕ್ಕಿಂತ ಹೆಚ್ಚು ಅಣ್ಣ ತಮ್ಮ ಅಕ್ಕ ತಂಗಿ ಇರುವಂಥ ಮಕ್ಳುಗಳಿಗೆ ಹನ್ನೊಂದು ವರ್ಷ ಆಯಿತು, ಹನ್ನೆರಡು ವರ್ಷ ಆಯಿತು, ಅಥವಾ ಫೋರ್ಟೀನ್ ಇಯರ್ಸ್ ಆಯಿತು, ಆ ಮಕ್ಳುಗಳು ಒಂದು ಮೆಚುರಿಟಿ ಆದಂಥ ಏಜಿಗೆ ಬಂದರು, ನನ್ನ ಮಗ ನನ್ನ ಮಗಳ ಜೊತೆ ಇರಬಾರ್ದು, ಒಟ್ಟಿಗೆ ಮಲಗಬಾರ್ದು, ಒಟ್ಟಿಗೆ ಕೂರಬಾರ್ದು, ಈ ಥರ ಒಟ್ಟಿಗೆ ಓಡಾಡಬಾರ್ದು, ಈ ಥರ ಭಾವನೆಗಳು ಯಾವಾಗ್ಲೂ ನಮ್ಮ ಮಕ್ಕಳಲ್ಲಿ ನಾವು ದೂರ ಮಾಡಬೇಕೇ ಹೊರತು ಬಿತ್ತರಿಸ್ತಾ ಹೋಗ್ಬಾರ್ದು. ಇದು ಮೇಯ್ನು ಮಕ್ಕಳಲ್ಲಿ ನಾವು ಸ್ವಲ್ಪ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಭೇದ ಭಾವ ಬರದೇ ಇರೋದಕ್ಕೆ ನಾವು ಮನೆ ಮಟ್ಟದಲ್ಲಿ ಹಾಕುವಂಥ ಪ್ಲಾಟ್ಫಾರ್ಮ್ ಇದು. ಬರಲ್ಲ ಯಾವತ್ತೂ ನಾವು ಆ ಥರ ನೀವು ಮಾಡಿ ನೋಡಿ ಬೇಕಿದ್ರೆ ಎಕ್ಸಾಂಪಲು, ಯಾವುದೇ ಮಕ್ಕಳಲ್ಲೂ ಕೂಡ ಈ ಥರ ತಾರತಮ್ಯಗಳನ್ನ ನಾವು ನೋಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಮಕ್ಳುಗಳಿಗೆ, ಗಂಡು ಮಕ್ಳುಗಳಿಗೆ ಮನೆಯಲ್ಲಿ ತಾಯಂದ್ರದ್ದು ಪಾತ್ರ ಏನು, ಜೊತೆಗೆ ಒಂದು ಹೆಣ್ಣನ್ನ ನಾವು ಯಾವ ರೀತಿ ನೋಡಬೇಕು ಅನ್ನುವಂಥದ್ದನ್ನ ಹೆತ್ತವರು ನಾವು ಕಲಿಸ್ಕೊಡ್ತಾ ಹೋಗ್ಬೇಕು. ಅದು ಕಲ್ಸೋದೆಲ್ಲಿ, ಅದು ಶಾಲೆಯಿಂದ ಕಲ್ಸೋದಕ್ಕಾಗಲ್ಲ. ನಮ್ಮ ಕುಟುಂಬದಲ್ಲೇ ನಮ್ಮನೆ ಹೆಣ್ಮಕ್ಳ ಜೊತೆ ಹೇಗಿರಬೇಕು ಅಂತ ಕಲಿಸ್ತಾ ಹೋದರೆ ನೆಕ್ಸ್ಟ್ ಅದು ಹೊರಗಿನ ಪ್ರಪಂಚದಲ್ಲಿ ಅಥವಾ ಸಮಾಜದಲ್ಲಿ ಆ ಗಂಡು ಮಗು ಹೇಗಿರಬೇಕು ಅನ್ನುವಂಥದ್ದನ್ನ ನಾವು ಕಲ್ಸೋದಕ್ಕೆ ಪ್ರಾಕ್ಟಿಕಲ್ ಆಗಿ ಪ್ರಾತ್ಯಕ್ಷತೆ ಮೂಲಕ ಕಲ್ಸೋದಕ್ಕೆ ಒಂದು ಅವಕಾಶ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ನಾವುಗಳು, ನನಗೂ ಕೂಡ ಒಬ್ಬ ಮಗ ಇದ್ದಾನೆ ಅಂತ ಮೊದಲೇ ಹೇಳಿದ್ದೀನಿ, ಯಾರ್ಯಾರು ನಾವು ಹೆಣ್ಮಕ್ಳುಗಳನ್ನ ಎತ್ತಿದ್ದೀವಿ, ಗಂಡ್ಮಕ್ಳನ್ನ ಎತ್ತಿದ್ದೀವೋ, ಗಂಡ್ಮಕ್ಳನ್ನ ಎತ್ತಿರುವಂಥ ತಂದೆ ತಾಯಿಗಳು ದಯಮಾಡಿ ನಿಮಗೆ ನೀವೇ ಸೆಲ್ಫ್ ಒಂದು ಡಿಕ್ಲರೇಷನ್ ಮಾಡ್ಕೊಳ್ಳಿ. ನನ್ನ ಮಗುವಿಂದ ಸಮಾಜದ ಯಾವುದೇ ಹೆಣ್ಮಗುಗೆ ಅನ್ಯಾಯ ಆಗೋದಕ್ಕೆ ನನ್ನ ಮಗು ಕಾರಣ ಯಾವತ್ತೂ ಆಗಲ್ಲ. ನನ್ನ ಮಗ ಒಬ್ಬ ಸುಸಂಸ್ಕೃತ ಮಗನಾಗಿ, ಎತ್ತವ್ರಿಗೆ ಒಳ್ಳೆ ಗೌರವ ತಂದುಕೊಡುವಂಥವನಾಗಿ, ಒಬ್ಬ ಮಾನವೀಯ ಮೌಲ್ಯತೆ ಇರುವಂಥ ಒಬ್ಬ ಸುಸಂಸ್ಕೃತ ಕನ್ನಡಿಗನಾಗಿ ಅಥವಾ ಸುಸಂಸ್ಕೃತ ಪ್ರಜೆಯಾಗಿ ಬೆಳೆಯೋದಕ್ಕೆ ನಾವು ಒಂದು ವೇದಿಕೆನ ನಮ್ಮ ಮಕ್ಳಿಗೆ ನಾವು ಹಾಕ್ಕೊಡ್ತೀವಿ ಅಥವಾ ಆ ಪ್ಲಾಟ್ಫಾರ್ಮ್ನ ಅಡಿಪಾಯನ ನಾವು ಕುಟುಂಬದಲ್ಲಿ ಹಾಕ್ತೀವಿ ಅಂತ ನಿಮಗೆ ನೀವೇ ಒಂದು ಅಧಿಕೃತ ಘೋಷಣೆನ ನಿಮಗೆ ನೀವೇ ಕೊಟ್ಕೊಳ್ಳಿ ದಯವಿಟ್ಟು. ಆವಾಗ ಇಂಥ ಅನಾಹುತಗಳು ಆಗದೆ ಇರೋದಕ್ಕೆ ನಾವು ತಡೆಗಟ್ಟೋದಕ್ಕೆ ಒಂದು ಎಲ್ಲೋ ಒಂದು ಕಡೆ ಒಂದು ಟೆನ್ ಪರ್ಸೆಂಟ್ ಕಾರಣ ಆಗ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ವಿಡಿಯೋನ ನಾನು ಮಾಡಿದೆ ಆ್ಯಕ್ಚುಲಿ ನಾನು ನಿನ್ನೆ ಮೊನ್ನೆನೇ ಅದು ಈ ಏನು ಅತ್ಯಾಚಾರಗಳು ಮಕ್ಕಳ ಮೇಲೆ ಆಗ್ತಿರುವಂಥ ಲೈಂಗಿಕ ದೌರ್ಜನ್ಯಗಳನ್ನ ಕುರಿತು ಒಂದು ವಿಡಿಯೋ ಮಾಡಬೇಕು ಅಂತಿದ್ದೆ. ಆಕಸ್ಮಿಕವಾಗಿ ನಾನು ಸಚಿನ್ ನಾಯಕ್ ಅಂತೇಳಿ ನನ್ನ ಫೇಸ್ಬುಕ್ ಸ್ನೇಹಿತರವರು, ಪ್ರಖ್ಯಾತ ಬರಹಗಾರರು, ಜೊತೆಗೆ ವಾಯ್ಸ್ ಓವರ್ ಕೊಡುವಂಥ ಏನು ಧ್ವನಿ ಕಲಾವಿದರು ಅವರು, ಅವ್ರದ್ದೊಂದು ವಿಡಿಯೋನ ನಾನು ನಿನ್ನೆ ನೋಡಿದೆ. ದಯವಿಟ್ಟು ಯಾರೆಲ್ಲ ನೀವು ಕ್ಯಾಂಡಲ್ನ ಇಟ್ಕೊಂಡು ಶಾಂತಿ ಮೆರವಣಿಗೆ ಮಾಡೋದಲ್ಲ, ನಾವು ಪ್ರತಿಭಟಿಸೋದಕ್ಕೆ ಕ್ಯಾಂಡಲ್ ಇರೋದು, ಅದನ್ನು ನೀವು ಮೌನಾಚರಣೆ ಮಾಡಿ ಕಳೆದು ಬಿಟ್ಟರೆ ಇಂಥ ಪ್ರಕರಣಗಳು ನಂದೋಗ್ಬಿಡ್ತದೆ, ಮರೆ ಮಾಚಿಬಿಡ್ತಾರೆ ಇಂಥದನ್ನ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ನಿಮ್ಮ ನಿಮ್ಮ ಮನೇಲಿರೋ ಮಕ್ಳುಗಳಿಗೆ ಸೆಲ್ಫ್ ಡಿಕ್ಲರೇಷನ್ ಕೊಡಿ ಅಂತೇಳಿ ಅವರೊಂದು ಯು ಇದರಲ್ಲಿ ಇನ್ಸ್ಟಾಗ್ರಾಮ್ I ಡಿನಲ್ಲಿ ಒಂದು ವಿಡಿಯೋ ನೋಡಿದಾಗ ಅವರು ಹೇಳಿರುವಂಥದ್ದು ಒಂದು ವಿಡಿಯೋ ನಂಗೆ ತುಂಬ ಮನ್ಸಿಗೆ ನಾಟ್ಬಿಡ್ತು. ಹೌದು ಸರಿ ಹೇಳ್ತಿರೋದು ಸರಿಯಾಗಿದೆ, ಸಚಿನ್ ನಾಯಕ್ ಸರ್ ಹೇಳ್ತಿರೋದು ಸರಿಯಾಗಿದೆ, ನಾವು ಕೂಡ ಗಂಡು ಮಕ್ಳಿರುವಂಥವ್ರು, ಸೊ ಹೌದು ಅವ್ರು ಹೇಳಿರೋ ತಪ್ಪೇನಿಲ್ಲ, ನಮ್ಮ ಮಕ್ಕಳ ಬಗ್ಗೆ ನಾವೊಂದು ಶ್ಯೂರ್ ಕೊಡೋಣ ಅಥವಾ ಒಂದು ಗ್ಯಾರಂಟಿ ಭರವಸೆನ ಸಮಾಜಕ್ಕೆ ಕೊಡಬೇಕು ಅಂದರೆ ಈ ಕೆಲಸ ನಮ್ಗಳಿಂದ ಆಗಬೇಕು ಅಂತ ನನಗೂ ಕೂಡ ಅನ್ನಿಸ್ತು. ಸಚ್ ಸಚಿನ್ ನಾಯಕ್ ಸರ್ ಹೇಳಿರುವಂಥದ್ದು ವಾಸ್ತವತೆಗೆ ಹತ್ತಿರದಿಂದ ಕೂಡಿರುವಂಥದ್ದು, ನೈಜತೆಯಿಂದ ಕೂಡಿರುವಂಥದ್ದು ಅಂತೇಳಿ. ಸೊ ಸಚಿನ್ ನಾಯಕ್ ಸರ್, ನಿಮ್ಮ ಏನು ನೀವು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೀರಾ ಒಂದು ವಿಡಿಯೋ ಮೂಲಕ ಅತ್ಯಾಚಾರಗಳದ್ದು ಲಾ ಮೇ ಬಿ ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು ಹೇಳಿರ್ಬೋದು ಅನಿಸುತ್ತೆ. ಆ ವಿಡಿಯೋ ನನಗೆ ನಿನ್ನೆ ಸಿಕ್ತಷ್ಟೆ. ಖಂಡಿತ ಸರ್, ನಿಮ್ಮ ಸವಾಲು ಏನು ಹೇಳಿದ್ದೀರಾ ಅಥವಾ ನಿಮ್ಮ ಸಲಹೆ ಏನು ಹೇಳಿದ್ದೀರಾ, ನಾನು ಒಬ್ಬಳು ಮಗನ ಎತ್ತವಳಾಗಿ ನಾನು ಅದನ್ನು ಸ್ವೀಕರಿಸಿದ್ದೀನಿ ಸರ್. ನನ್ನ ಮಗನಿಂದ ಯಾವುದೇ ಹೆಣ್ಣು ಮಕ್ಳಿಗೆ ಯಾವುದೇ ಅಹಿತಕರ ತೊಂದರೆಗಳು ಆಗದೇ ಇರೋ ರೀತಿ ಎತ್ತವಳಾಗಿ ನಾನು ನನ್ನ ಮಗನ ಪರವಾಗಿ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಸಮಾಜಕ್ಕೂ ಕೂಡ ನಾನು ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಿತವಾಗಿ ನಾನು ಈ ಭರವಸೆನ ಕೊಡ್ತಾ ಇದ್ದೀನಿ. ಖಂಡಿತ ನನ್ನ ಮಗುನಿಂದ ಸಮಾಜದಲ್ಲಿರುವ ಯಾವುದೇ ಹೆಣ್ಣುಮಗುಗೆ ಯಾವುದೇ ಅಹಿತಕರ ಅಥವಾ ಅಹಿತಕರ ತೊಂದರೆಗಳು ಆಗದೇ ಇರೋ ರೀತಿ ನನ್ನ ಮಗುನ ನಾನು ಬೆಳೆಸಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲೂ ಕೂಡ ಅವನು ಅದನ್ನು ಕಾಪಾಡ್ಕೊಂತಾನೆ ಅಂತೇಳಿ ಈ ವಿಡಿಯೋ ಮೂಲಕ ನಿಮಗೆ ಒಂದು ಭರವಸೆಯನ್ನು ನೀಡ್ತಾ ನಿಮ್ಮ ಸಲಹೆಗೆ ಅನಂತ ಅನಂತ ಧನ್ಯವಾದಗಳು ಸರ್. ತುಂಬ ಚ ಚೆನ್ನಾಗಿ ಪ್ರತಿಯೊಂದು ತಂದೆ ತಾಯಿಗಳಿಗೂ ಕೂಡ ಮನಮುಟ್ಟುವಂತೆ ಆ ವಿಡಿಯೋ ಮೂಲಕ ಹೇಳಿದ್ದೀರಾ. Thank you sir. ಇದು ನಾನು ಈ ವಿಡಿಯೋನ ನಿಮ್ಮ ವಿಡಿಯೋ ಪ್ರೇರಣೆಯಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತೀರೋ ನಿಮಗೆ ನೀವು ಸೆಲ್ಫ್ ಕ್ಯಾಂಪಿಯನ್ನನ್ನು ಮಾಡ್ಕೊಳ್ಳಿ. ನಿಮ್ಮ ಮನೇಲಿರೋ ಹೆಣ್ಮಕ್ಳು ಗಂಡು ಮಕ್ಕಳನ್ನ ನೀವು ಯಾವ ರೀತಿ ಬೆಳೆ, ಬರೀ ಗಂಡು ಮಕ್ಳಿಗಷ್ಟೇ ಅಲ್ಲ ಹೆಣ್ಮಕ್ಳಿಗೂ ಕೂಡ ಈ ವಿಡಿಯೋನ ಅನ್ವಯಿಸುತ್ತೆ. ನಿಮ್ಮ ನಿಮ್ಮ ಹೆಣ್ಮಕ್ಳು ಗಂಡು ಮಕ್ಳುಗಳನ್ನ ಸಮಾಜದ ಯಾವುದೇ ವ್ಯಕ್ತಿಗೆ ನಮ್ಮ ಮಕ್ಳುಗಳಿಂದ ತೊಂದರೆ ಆಗಲ್ಲ ಅಂತ ನೀವು ಆ ಮಕ್ಳುಗಳನ್ನ ಬೆಳೆಸೋ ರೀತಿ ನೀತಿ ಮೇಲೆ ನೀವು ಸೆಲ್ಫ್ ಡಿಕ್ಲೇರೇಷನ್ನ ನೀವು ಕೊಟ್ಕೊಳ್ಳಿ ಅಂತ ಹೇಳ್ತಾ, ದಯವಿಟ್ಟು ನಾವೆಲ್ಲರೂ ಕೂಡ ಕರುನಾಡಲ್ಲಿದ್ದೀವಿ. ನಮ್ಮ ನಮ್ಮ ಮಕ್ಳುಗಳನ್ನ ಸುಸಂಸ್ಕೃತ ಪ್ರಜೆಗಳಾಗಿ ಬೆಳೆಸೋಣ. ತಂದೆ ತಾಯಿಗಳ ಆಗು ಹೋಗುಗಳ ಬಗ್ಗೆ ಅವ್ರಿಗೆ ಗೊತ್ತಿರಲಿ, ನಮ್ಮ ಮನೆ ಪರಿಸ್ಥಿತಿಗಳು ಆ ಮಕ್ಳುಗಳಿಗೆ ಗೊತ್ತಿರಲಿ. ಅತಿ ಆಡಂಬರದ ಬದುಕಿನ ಸೋಗಿಗೆ ಆ ಮಕ್ಳುಗಳನ್ನ ತಳ್ಳಬೇಡಿ, ನೂಕಬೇಡಿ. ಹೆಚ್ಚೆಚ್ಚು ವಿದ್ಯಾಭ್ಯಾ ವಿದ್ಯಾಭ್ಯಾಸಗಳಿಗೆ ಹೋದಷ್ಟು ನಾವು ನಯ ವಿನಯ ಸಂಸ್ಕಾರಗಳು ಮಾನವೀಯ ಮೌಲ್ಯಗಳನ್ನ ಕೊಡಬೇಕೇ ಹೊರತು ಅವೆಲ್ಲನೂ ಗಾಳಿಗೆ ತೂರುವಂಥ ಎಜುಕೇಷನ್ನ ಕೊಡುವಂಥ ಅವಶ್ಯಕತೆ ಆದರೂ ಏನಿದೆ ಅಂತ ಹೇಳ್ತಾ, ದಯವಿಟ್ಟು ಈ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಸಮಾಜಕ್ಕೆ ನಮ್ಮಿಂದ ಆದಷ್ಟು ಒಂದು ಕಿಂಚಿತ್ತು ಕೊಡುಗೆಗಳನ್ನ ನಾನು ನೀವೆಲ್ಲರೂ ಕೂಡ ಕೊಡೋದಕ್ಕೆ ಒಬ್ರಿಗೊಬ್ರು ಪರಸ್ಪರ ಕೈ ಜೋಡಿಸೋಣ ಅಂತ ಹೇಳ್ತಾ, ದಯವಿಟ್ಟು ಮುಂದೊಂದು ದಿನಗಳಲ್ಲಿ ಇಂಥ ಅಹಿತಕರ ಘಟನೆಗಳು ನಮ್ಮ ಮತ್ತೆ ಕಣ್ಣಿಗೆ ಕಿವಿಗೆ ಕೇಳಿಸದೇ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕಂತ, ಜನರಲ್ಲೂ ಕೂಡ ಇಂಥ ಕೃತ್ಯಗಳನ್ನ ಆದಷ್ಟು ನಿಲ್ಲಿಸಿ ದಯವಿಟ್ಟು. ಸಾಕಾಗ್ಬಿಟ್ಟಿದೆ ಇಂಥ ಘಟನೆಗಳನ್ನ ನೋಡಿ ನೋಡಿ, ಸಮಾಜ ರೋಸೋಗಿದೆ. ಸಾಕಷ್ಟು ಎಷ್ಟು ಅಂತ ಬಲಿ ತಗಂತೀರ ಅಮಾಯಕ ಕಂದಮ್ಮಗಳನ್ನ, ಅದರಿಂದ ನಿಮ್ಗೆ ಸಿಗೋದಾದ್ರೂ ಏನಿದೆ? ದಯವಿಟ್ಟು ಇಂಥ ಕೃತ್ಯಗಳಿಂದ ಹೊರ ಬನ್ನಿ. ನೀವೆಲ್ಲರೂ ಕೂಡ ಮಾನಸಿಕವಾಗಿ ದಯವಿಟ್ಟು ಸದೃಢತೆಯನ್ನು ನೀವು ಕಂಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಲ್ಲೂ ವಿನಂತಿಸ್ತಾ, ಸೊ ಇವತ್ತಿನ ಈ ವಿಡಿಯೋನ ಪ್ರತಿಯೊಬ್ಬ ಏನು ಕಣ್ಮರೆಯಾದಂಥ ಅರಳಬೇಕಾದಂಥ ಆ ಕಂದಮ್ಮಗಳು, ಬಾಡಿ ಹೋದಂಥ ಕಂದಮ್ಮಗಳಿಗೆ ಈ ವಿಡಿಯೋನ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ. ನಮಸ್ಕಾರ.